ವೀಕ್ಷಕರೇ, one Kannada news HAVERI, ನಾನು ಬೀರೇಶ್ ಪೂಜಾ. ಬನ್ನಿ ವೀಕ್ಷಕರೇ, ಒಂದು ವಿಶೇಷ ವರದಿ ಮತ್ತು ವಿಭಿನ್ನವಾದ ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. HAVERI ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಮುಖ್ಯಸ್ಥರಾದ ಪ್ರಕಾಶ್ ಬುರುಡಿಕಟ್ಟಿಯವರು ಈ ಹಿಂದಿನಿಂದಲೂ ಕೂಡ ಗಣೇಶೋತ್ಸವದ ಅಂಗವಾಗಿ ವಿಭಿನ್ನ ರೀತಿಯಲ್ಲಿ ಒಂದು ಹಿಂದೂ ಸಂಸ್ಕೃತಿಯನ್ನು ಉಳಿವಿಗಾಗಿ ಈ ಒಂದು ವಿಭಿನ್ನ ರೀತಿಯ ಗಣೇಶೋತ್ಸವವನ್ನು ಆಚರಣೆ ಮಾಡ್ಕೊಂತ ಬಂದ್ದಾರೆ. ಈ ಬಾರಿನೂ ಕೂಡ ಶತಮಾನದ ಸಂಘ ಸೂರ್ಯ ಎಂಬ ನಾಮಕರಣದಿಂದ ಒಂದು ಸ್ವಯಂ ಸೇವಾ ಸಂಸ್ಥೆಯ ಒಂದು ವಿಭಿನ್ನವಾದ ಗಣಪತಿಯನ್ನು ಈ ಬಾರಿ ಜನತಾ ಲೋಕಕ್ಕೆ ಅರ್ಪಣೆ ಮಾಡಲು ಸಿದ್ಧವಾಗಿರ್ತಕ್ಕಂಥದ್ದು ಇಲ್ಲಿ ದೃಶ್ಯಾವಳಿಗಳಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಈಗ ಸನಾತನ ಧರ್ಮದ ಶಕ್ತಿ ಪ್ರದರ್ಶನ ಅಂತಂದು ಹೇಳ್ಬೋದು ಇದು. ಈ ಹಿಂದಿನೂ ಕೂಡ ಸಾಕಷ್ಟು ಬಾರಿ ಧರ್ಮದ ಬಗ್ಗೆ ಒಂದು ಸಾಕಷ್ಟು ವಿಭಿನ್ನವಾದ ಒಂದು ಅಯೋಧ್ಯೆ ಮಂದಿರ ನಿರ್ಮಾಣ ಮಾಡೋದ್ರ ಜೊತೆಯಲ್ಲಿ ಸಾಕಷ್ಟು ಜನಮನ ಸೆಳೆದಂಥ ಒಂದು ಗಣೇಶೋತ್ಸವದ ಆ ಕಾರಣಕ್ಕಾಗಿಯೇ ರಾಣೆಬೆನ್ನೂರು ಕಾ ರಾಜ ಎಂಬ ಬಿರುದು ಶಾಶ್ವತವಾಗಿ ಈ ನಗರಕ್ಕೆ ಲಭಿಸಿದೆ ಅಂತ ಹೇಳ್ಬೋದು. ಹಾಗೇನಾದರೂ ಆ ಒಂದು ಹೆಸರು ಇಲ್ಲಿ ಶಾಶ್ವತವಾಗಿ ಉಳಿದಿದೆ ಅಂದರೆ ಅದರ ಹಿಂದೆ ಸಾಕಷ್ಟು ಈ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಶ್ರಮದ ಫಲ ಅಂತಂದು ಹೇಳ್ಬೋದು. ಇವತ್ತು ಕೂಡ ಆರು ದಿನ ತಡವಾಗಿ ಒಂದು ಹಿಂದೂ ರಾಷ್ಟ್ರ ರಕ್ಷಣೆಯ ಸಂಕೇತ ಹೊತ್ತಿರ್ತಕ್ಕಂಥ ಮಹಾಗಣಪತಿಯ ಮಂಟಪವನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು. ಬನ್ನಿ ವೀಕ್ಷಕರೇ, ಹಾಗಾದರೆ ಈ ಒಂದು ಕಾರ್ಯಕ್ರಮದಲ್ಲಿ ತಡವಾಗಿದ್ದೆ ಯಾಕೆ? ಹಾಗಾದರೆ ಲೋಕಾರ್ಪಣೆಗೆ ಆರು ದಿನಗಳ ಕಾಲಾವಕಾಶ ಯಾಕೆ ಬೇಕಾಯಿತು? ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಬುರುಡಿಕಟ್ಟಿಯವರು ಸ್ಪಷ್ಟನೆ ಕೊಟ್ಟಿದ್ದಾರೆ, ಒಮ್ಮೆ ನೋಡಿಬಿಡಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮರೇ, ಸಂಘದ ಸ್ವಯಂ ಸೇವಕರೇ, ಜವಾಬ್ದಾರಿ ಹೊಂದಿರತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಎಲ್ಲ ಸದಸ್ಯರುಗಳೇ, ಕಾರ್ಯಕರ್ತರೇ, ಅಭಿಮಾನಿಗಳೇ, ಇವತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಆರನೇ ದಿನ, ಅಂದರೆ ಗಣೇಶೋತ್ಸವ ಹಬ್ಬ ಇಪ್ಪತ್ತೇಳನೇ ತಾರೀಕಿಗೆ ಪ್ರತಿಷ್ಠಾಪನೆ ಆಗಬೇಕಾಗಿತ್ತು. ಮಳೆಯ ಕಾರಣದಿಂದ ವಿಳಂಬವಾಗಿ ಇಂದು ಆರನೇ ದಿನಕ್ಕೆ ನಾವು ಈ ಒಂದು ಮಂಟಪವನ್ನು ಸು ರಮಣ್ಣಜಿ ಹಾಗೂ ಪ್ರಕಾಶಾನಂದ ಮಹಾರಾಜ್ ಗುರುಗಳ ಒಂದು ಅವರ ಒಂದು ಆಶೀರ್ವಾದದಿಂದ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಒಂದು ಮಂಟಪವನ್ನು ನಿರ್ಮಾಣ ಮಾಡಲಿಕ್ಕೆ ಅನೇಕ ನೂರಾರು ಶ್ರಮ ಶ್ರಮಿಕರು ಶ್ರಮಿಸಿದಿಂದ ಇಂಥ ಒಂದು ಮಂಟಪ ನಿರ್ಮಾಣ ಆಗಿದೆ. ಪ್ರಮುಖವಾಗಿ ನಮ್ಮ ಒಂದು ಕಲಾವಿದರಾದಂಥ ಇಂದ್ರ ಕುಮಾರ್ ಅವರು ಈ ಒಂದು ಮಂಟಪವನ್ನು ರೆಡಿ ಮಾಡಲಿಕ್ಕೆ ಬಹಳ ಹಗಲಿರುಳು ಶ್ರಮಿಸಿದ್ದಾರೆ. ಅದೇ ರೀತಿ ಸಂಘ ನಡೆದು ಬಂದ ದಾರಿ, ಈ ಒಂದು ಸಂಘಕ್ಕೆ ಈ ಈ ಒಂದು ಮಂಟಪಕ್ಕೆ ಒಂದು ಹೆಸರು ಕೊಡಬೇಕು ಅಂತ ನಿರ್ಧಾರ ಮಾಡಿದಾಗ ನಮ್ಮ ಮೀಡಿಯಾ ಮಾಸ್ಟರ್ ರಾಘವೇಂದ್ರ ಜಿ ಅವರಿಗೆ ಕರೆ ಮಾಡಿ ಕೇಳಿದ್ವಿ, ಏನಂತ ಇದು ಈ ಥರ ಹಿಂಗೆ ನಾವು ಒಂದು ಕಾನ್ಸೆಪ್ಟ್ ಮಾಡಕತ್ತೀವಿ, ಇದಕ್ಕೆ ಒಂದು ಏನಾದರೂ ಹೆಸರು ಕೊಡಬೇಕು ಅಂದಾಗ ಶತಮಾನದ ಸಂಘ ಸೂರ್ಯ. ಶತಮಾನದ ಸಂಘ ಸೂರ್ಯ ಅಂತಂದು ಅಂದರೆ ತಮಗೆಲ್ಲ ಅನಿಸ್ಬೋದು, ಶತಮಾನದ ಸಂಘ ಓಕೆ, ಆದ್ರೆ ಸೂರ್ಯ ಯಾಕೆ ಅಂತಂದು. ನಮಗೆ ಅನಿಸಿದ್ದೇನಪ್ಪ ಅಂದರೆ, ಈ ದೇಶಕ್ಕೆ, ಈ ರಾಷ್ಟ್ರಕ್ಕೆ, ಈ ಭರತ ಖಂಡಕ್ಕೆ ಏನಾದರೂ ಹಿಂದೂಗಳನ್ನು ರಕ್ಷಣೆ ಮಾಡಲಿಕ್ಕೆ ಅಂತಂದು ಯಾವುದಾದ್ರೂ ಒಂದು ಸಂಘಟನೆ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾಕಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ಹಿಂದೆ ಈ ಸಂಘ ನಿರ್ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಹಿಂದೂಗಳಿಗೆ ರಕ್ಷಣೆ ಮಾಡಲಿಕ್ಕೆ ಯಾವ ಒಂದು ಸಂಘಟನೆಯೂ ಇದ್ದಿಲ್ಲ. ಇದ್ರೂ ಕೇವಲ ಆ ಒಂದು ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿತ್ತು. ಹಾಗಾಗಿ ಆ ಒಂದು ಉದ್ಘಾಟನೆ ಆಗಿದ್ದ ಸಂಘನೇ ಈ ಒಂದು ದೇಶಕ್ಕೆ, ಈ ಒಂದು ರಾಷ್ಟ್ರಕ್ಕೆ ಸೂರ್ಯ ಹೆಂಗ ಉದಯ ಆದ ತಕ್ಷಣ ಬೆಳಕರಿತಂತೆ, ಬೆಳಕಾಗ್ತಂತೆ ತಮ್ಮ ಎಲ್ಲ ದಿನಚರಿಗಳು ಶುರುವಾಗ್ತವೋ, ಅದೇ ರೀತಿ ಈ ಸಂಘ ಉದಯ ಆದ ಆಗಿದ್ಮೇಲೆ ಈ ಹಿಂದೂಗಳಿಗೆ ಒಂದು ಪ್ರೇರಣೆ ಹಾಗೂ ಶಕ್ತಿ, ನಮ್ಮ ಒಂದು ಬೆಂಬಲಕ್ಕಾಗಿ, ನಮ್ಮ ರಕ್ಷಣೆಗಾಗಿ ಸಂಘ ಇದೆಯಪ್ಪ ಅನ್ನೋ ಒಂದು ಏನು ಕಲ್ಪನೆ ಬಂತು. ಹಾಗಾಗಿ ಆ ಕಲ್ಪನೆ ಒಂದು ಇಟ್ಕೊಂಡು ಈ ಶತಮಾನದ ಸಂಘ ಸೂರ್ಯ ಅಂತಂದು ತಾವು ಆ ಕಡೆ ಪಕ್ಕದಲ್ಲಿ ನೋಡ್ಬೋದು ಮಂಟಪವನ್ನ. ಈ ಸಂಘಕ್ಕೂ ಆ ಮಂಟಪಕ್ಕೂ ಏನ್ ಸಂಬಂಧ ಅಂತಂದು ಒಡಿಶಾದಲ್ಲಿ ಕೊನಾರ್ಕ ದೇವಸ್ಥಾನ ತಾವೆಲ್ಲ ನೋಡಿರ್ಬೋದು, ಹದಿಮೂರನೇ ಶತಮಾನದ ದೇವಸ್ಥಾನ. ಹದಿಮೂರನೇ ಶತಮಾನದಲ್ಲಿ ಅದನ್ನ ನಮ್ಮ ಪೂರ್ವಜರು ಹೇಗೆ ನಿರ್ಮಾಣ ಮಾಡಿದ್ರು ಅಂದ್ರೆ, ಅದರಲ್ಲಿ ಗರ್ಭಗುಡಿಯಲ್ಲಿ ಸೂರ್ಯ ಗಾಳಿಯಲ್ಲಿ ತೇಲ್ತಾ ಇರ್ತಿತ್ತು. ಆದ್ರೆ ಅದು ಈಗ ನೋಡಕ್ ಸಿಗೋದಿಲ್ಲ. ಯಾಕಂದ್ರೆ ಈ ಅರಬರ ಗಾಳಿಯಿಂದ ಅದು ಸಂಪೂರ್ಣ ನಾಶ ಆಗಿ ಆ ಒಂದು ಏನು ಜೀರೋ ಗ್ರಾವಿಟಿಯಲ್ಲಿ ಆ ಸೂರ್ಯನ ಒಂದು ಉಗ್ರವನ್ನ ಗಾಳಿಯಲ್ಲಿ ತೇಲೋ ಹಾಗೆ ಮಾಡಿದ್ರು. ಅದು ಈಗ ನಮಗೆ ಕಾಣ ಸಿಗೋದಿಲ್ಲ. ಆದ್ರೆ ಆ ಇತಿಹಾಸ ಯಾರು ಅಳಸಕ್ಕಾಗಲ್ಲ. ಆ ಇತಿಹಾಸವನ್ನ ನಾವು ಕೂಡ ಈ ಭಾಗದ ಜನರಿಗೆ ಅದನ್ನ ತೋರಿಸುವಂತ ಪ್ರಯತ್ನ, ಅದು ಗಾಳಿಯಲ್ಲಿ ತೇಲುವ ಸೂರ್ಯವನ್ನ ಇಲ್ಲಿ ನಿರ್ಮಾಣ ಮಾಡ್ಬೇಕು ಅಂತಂದೇಳಿ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಆ ಪ್ರಯತ್ನಕ್ಕೆ ನಮ್ಮ ಇಲ್ಲೇ ಆರ್ ಟಿ ಎಸ್ ಕಾಲೇಜಿನ ಸತೀಶ್ ಪತ್ತದವರು, ಗುತ್ತಲ್ ಗ್ರಾಮದವರು, ಅವ್ರು ಕೂಡ ಅದನ್ನ ಬಹಳ ಶ್ರಮವಹಿಸಿ ಅದನ್ನ ಸಕ್ಸಸ್ನ ಆಗಿದೆ. ನೆದರ್ಲ್ಯಾಂಡಿಂದ ಆ ಒಂದು ಒಂದು ಕೆಲವೊಂದು ಮಿಷನರಿ ಐಟಮ್ಗಳನ್ನ ತರಿಸಿ ಅದನ್ನ ಇಲ್ಲೇ ರೆಡಿ ಮಾಡಿ ಆ ಒಂದು ಸೂರ್ಯವನ್ನ ಗಾಳಿಯಲ್ಲಿ ತೇಲೋ ಹಾಗೆ ಮಾಡಿದ್ದಾರೆ. ಅದು ಒಂದು ಕೆಲವೊಂದು ಸಮಯದಲ್ಲಿ ಅದು ತಮ್ಗ ತಮ್ಗೆಲ್ಲರಿಗೂ ನೋಡಲಿಕ್ಕೆ ಅವಕಾಶ ಸಿಗ್ತದೆ. ಅದೇ ರೀತಿ ಈ ಮಂಟಪ, ಈ ಎಲ್ಲ ಸವಿಸ್ತಾರವಾದ ಸಂಘದ ಬಗ್ಗೆ ಏನು ನೂರು ವರ್ಷ ನಡೆದು ಬಂದ ದಾರಿಯನ್ನ ಮಾಹಿತಿ ಕೊಡೋದ್ರಲ್ಲಿ ನಮ್ಮ ಕುಪ್ಪೇಲೂರು ಗುರಣ್ಣನವರು ಹಾಗೂ ನರೇ ಹುಬ್ಬಳ್ಳಿಯ ನರೇಂದ್ರ ಜಿ ಅವರು ಹಾಗೂ ಬೆಂಗಳೂರಿನ ಮೀಡಿಯಾ ಮಾಸ್ಟರ್ ರಾಘವೇಂದ್ರ ಸರ್ ಅವರು, ಆಮೇಲೆ ಈ HAVERI ಜಿಲ್ಲೆ ಮತ್ತು ರಾಣೆಬೆನ್ನೂರು ತಾಲೂಕಿನ ಸಂಘ ನಡೆದು ಬಂದ ದಾರಿ ಅದನ್ನ ನಮ್ಮ ಇತಿಹಾಸದ ತಜ್ಞರು ಪ್ರಮೋದ್ ನಲ್ವಾಗಲ್ ಸರ್ ಅವರು ಕೂಡ ಅದನ್ನ ಚಾಚು ತಪ್ಪದೆ ತಾವೆಲ್ಲ ಇಲ್ಲೆಲ್ಲ ಸಮಯ ಕೊಟ್ಟು ನೋಡಿದ್ರೆ ಸಂಘ ಏನು ಹೆಂಗೆ ನಡೆದು ಬಂತು, ಅದರ ಪ್ರಮುಖ ಕ- ನಡೆದು ಬಂದ ದಾರಿಗಳನ್ನ ತಾವೆಲ್ಲ ಗಮನಿಸ್ಬೋದು. ಆ ತರ ಒಂದು ಮಾಡಿದ್ದೀವಿ. ಅದೇ ರೀತಿ ಈ ಒಂದು ನಮ್ಮ ಮಂಟಪ ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾದಂಥ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಈ ವೇದಿಕೆ ಮೂಲಕ ತಿಳಿಸಿ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೋಡಿದ್ರಲ್ಲ ವೀಕ್ಷಕರೇ, ಹಿಂದೂ ರಾಷ್ಟ್ರ ರಕ್ಷಣೆಯ ಸಂಕೇತ ಹೊತ್ತು ಬಂದ ಮಹಾಗಣಪತಿಯ ಮಂಟಪ ಲೋಕಾರ್ಪಣೆ ಮಾಡಲು ಯಾಕೆ ತಡವಾಯಿತು ಎಂಬುದನ್ನು ಅಧ್ಯಕ್ಷರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದರೆ ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ ಜನಸಾಗರ ಹರಿದು ಬಂದು ಈ ಒಂದು ಅದ್ಭುತವಾದ ದೃಶ್ಯವನ್ನು, ಮಹಾಗಣಪತಿಯ ದರ್ಶನವನ್ನು ಪಡೆದುಕೊಳ್ಳೋದರ ಜೊತೆಯಲ್ಲಿ ಇಂತಹ ವಿಭಿನ್ನವಾದ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.
श्रीसिद्धिविनायक नमो।